ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಈ ಬಾರಿ ಧಾರಾಕಾರವಾಗಿ ಮಳೆ ಸುರಿಯುತ್ತಿರುವುದರಿಂದ ಹಳ್ಳ ಕೊಳ್ಳಗಳು ಸೇರಿದಂತೆ ಬಹುತೇಕ ಜಲಮೂಲಗಳು ಭರ್ತಿಯಾಗಿದೆ. ರಾಜ್ಯದ ಎರಡನೇ ಅತಿ ದೊಡ್ಡ ಕೆರೆಯಾದ ಅಯ್ಯನಕೆರೆ ಕೋಡಿ ಬಿದ್ದಿದೆ. ಹೀಗಾಗಿ ಚಿಕ್ಕಮಗಳೂರು ಶಾಸಕ ಎಚ್ ಡಿ ತಮ್ಮಯ್ಯ ದಂಪತಿ, ವಿಧಾನ ಪರಿಷತ್ ಸದಸ್ಯ ಭೋಜೇಗೌಡ ಸೇರಿದಂತೆ ಅಧಿಕಾರಿಗಳು ಹಾಗೂ ಮಠಾಧೀಶರು ಕೆರೆಗೆ ಬಾಗಿನವನ್ನ ಅರ್ಪಿಸಿದ್ದಾರೆ. ಬಾಗಿನ ಅರ್ಪಿಸಿ ಮಾತನಾಡಿದ ಬಸವತತ್ವ ಪೀಠದ ಮರುಳಸಿದ್ದ ಸ್ವಾಮೀಜಿ, ನಿರ್ವಣ ಸ್ವಾಮಿಯವರ ಆಶೀರ್ವಾದದಿಂದ ಈ ಕೆರೆ ನಿರ್ಮಾಣವಾಗಿದೆ. ಈ ಕೆರೆಯ ಕಟ್ಟೆ ಹೊಡೆಯುತ್ತಿದ್ದ ಸಂದರ್ಭದಲ್ಲಿ ಅವರ ಜೀವವನ್ನೇ ಪಣಕ್ಕಿಟ್ಟು ಈ ಕೆರೆಯನ್ನ ರಕ್ಷಿಸಿದ್ರು ಎಂದು ಕೆರೆಯ ಇತಿಹಾಸವನ್ನ ಸ್ಮರಿಸಿದರು.
ನಾರಾಯಣ ಸ್ವಾಮಿಗಳವರ ಆಶೀರ್ವಾದದಿಂದ ನಿರ್ಮಾಣ ಆಗಿರ್ತಕ್ಕಂಥದ್ದು ಅಯ್ಯನಕೆರೆ. ಈ ಕೆರೆ ಕಟ್ಟೆ ಹೊಡಿತಾ ಇರುವಂಥ ಸಂದರ್ಭದೊಳಗೆ ಅವರು ತಮ್ಮ ಜೀವವನ್ನೇ ಪಣಕ್ಕಿಟ್ಟು ಆನಂತರ ಪವಾಡ ಸದೃಶವಾಗಿ ಬದುಕಿ ಹೋಗಿ ಈ ಕೆರೆಯನ್ನು ಉಳಿಸೋದ್ರ ಮೂಲಕವಾಗಿ ಈ ಸುತ್ತಮುತ್ತ ಭಾಗದ ಎಲ್ಲ ಜನಗಳಿಗೆ ಜೀವನಾಡಿಯಾಗಿರ್ತಕ್ಕಂಥ ಕೆರೆಯನ್ನು ಆಶೀರ್ವದಿಸಿಕೊಟ್ಟ ಕಾರಣಕ್ಕೆ ಅಯ್ಯನಕೆರೆ ಅನ್ನುವಂಥ ಹೆಸರು ಬಂದಿದೆ. ವಿಶೇಷವಾಗಿ ನಾಗರಿಕತೆಗಳು ಬೆಳೆದಿರ್ತಕ್ಕಂಥದ್ದು ಎಲ್ಲಿ ನೀರಿನ ಸೌಕರ್ಯ ಇದೆಯೋ ಅಲ್ಲಿ. ಆ ಹಿನ್ನೆಲೆಯಲ್ಲಿ ಈ ಸಖರಾಯಪಟ್ಟಣದ ಸುತ್ತಮುತ್ತ ಒಂದಿಷ್ಟು ಸಮೃದ್ಧವಾಗಿರ್ತಕ್ಕಂಥ ಜನಗಳಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಅಯ್ಯನಕೆರೆ ಥರದ ಕೆರೆಗಳೇ ಕಾರಣ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅಂಥ ಒಂದು ಕೆರೆಗಳ ಹಿನ್ನೆಲೆಯಲ್ಲಿ ಮನುಷ್ಯ ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿಯಾಗಿರ್ತಕ್ಕಂಥ ಸಮೃದ್ಧಿಯನ್ನು ಅನುಭವಿಸೋದಕ್ಕೆ ಸಾಧ್ಯವಾಗಿದೆ. ಅದ್ರ ಜೊತೆಲಿ ಕೇವಲ ಮನುಷ್ಯನ ಅಷ್ಟೇ ಅಲ್ಲ, ಈ ಕೆರೆಯನ್ನು ಆಶ್ರಯಿಸಿ ಸಾವಿರಾರು ಪ್ರಭೇದದ ಜೀವರಾಶಿಗಳು ಕೂಡ ಇರ್ತಕ್ಕಂಥದ್ದು ನಾವು ಗಮನಿಸಬೇಕು. ಅದರಿಂದ ಒಂದು ಜೀವ ವೈವಿಧ್ಯತೆ, ಪ್ರಾಕೃತಿಕವಾಗಿರ್ತಕ್ಕಂಥ ಸಂಪನ್ಮೂಲಗಳ ಹೆಚ್ಚಳ ಆಗಿರೋದು ಕೂಡ ನಾವು ಮರಿಬಾರ್ದು. ಆ ನಿಟ್ಟಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೆರೆ ತುಂಬಿದೆ. ಅದು ಕೂಡ ಈಗ ಒಂದು 4-5 ವರ್ಷಗಳಿಗೆ ಹೋಲಿಸಿದರೆ ಎಲ್ಲರಿಗಿಂತ ಒಂದು 15 ದಿನ ಮುಂಚೆನೇ ಈ ಕೆರೆ ತುಂಬಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಆ ಥರದಲ್ಲಿ ಅತ್ಯಂತ ಸಮೃದ್ಧವಾಗಿ ಈ ಭಾಗದ ರೈತರಿಗೆ ಮತ್ತು ಜನಸಾಮಾನ್ಯರಿಗೆಲ್ಲರಿಗೂ ಕೂಡ ಭವಿಷ್ಯದ ಭರವಸೆಯನ್ನು ಕೊಟ್ಟಿರ್ತಕ್ಕಂಥ ಇಂಥ ಕೆರೆಗಳನ್ನು ಸಂರಕ್ಷಣೆ ಮಾಡ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಆ ಮೂಲಕವಾಗಿ ಕೆರೆ ಸಂರಕ್ಷಣೆ ಮಾಡೋದ್ರ ಮೂಲಕವಾಗಿ ನಮ್ಮ ಬದುಕನ್ನು ಕೂಡ ಸಂರಕ್ಷಣೆ ಮಾಡಿಕೊಳ್ಳೋದಕ್ಕೆ ಸಾಧ್ಯವಾಗ್ತದೆ. ಆ ಹಿನ್ನೆಲೆಯಲ್ಲಿ ನಮ್ಮ ತಮ್ಮಯ್ಯರಾಗಿರ್ಬೋದು, ಭೋಜೇಗೌಡರಾಗಿರ್ಬೋದು, ಇವರೆಲ್ಲರೂ ಕೂಡ ಇದ್ರ ಬಗ್ಗೆ ಅತ್ಯಂತ ಆಸಕ್ತಿಯನ್ನು ಇಟ್ಟುಕೊಂಡು ಈ ಕೆರೆಯನ್ನು ಸುಂದರಗೊಳಿಸುವಲ್ಲಿ ಮತ್ತು ಇದರ ಹೆಚ್ಚು ಹೆಚ್ಚು ಜನಗಳಿಗೆ ಉಪಯೋಗ ಆಗ್ತಕ್ಕಂಥ ನಿಟ್ಟಿನೊಳಗೆ ಸರ್ಕಾರ ಜೊತೆಯಲ್ಲಿ ಕೆಲಸ ಮಾಡ್ತಿರುವಂಥದ್ದು ಕೂಡ ಮೆಚ್ಚಬೇಕಾಗಿರ್ತಕ್ಕಂಥ ಸಂಗತಿ. ಜನಗಳು ಕೂಡ ಈ ಕೆರೆಯನ್ನು ಜವಾಬ್ದಾರಿಯುತವಾಗಿ ಬಳಸ್ಕೊಂಡು ಹೋಗಬೇಕು ಅನ್ನುವಂಥ ಒಂದು ಕರೆಯನ್ನು ನೀಡಿ.
ನಂತರ ಮಾತನಾಡಿದ ಚಿಕ್ಕಮಗಳೂರು ಶಾಸಕ ಎಚ್ ಡಿ ತಮ್ಮಯ್ಯ, ಕೆರೆ ತುಂಬಿರೋದ್ರಿಂದ ಈ ಭಾಗದ ಕೃಷಿ ಚಟುವಟಿಕೆಗಳಿಗೆ ಅನುಕೂಲವಾಗಲಿದ್ದು ನಿಜಕ್ಕೂ ಸಂತೋಷವಾಗಿದೆ. ಈ ಕೆರೆಗೂ ನನ್ನ ಕುಟುಂಬಕ್ಕೂ ಮತ್ತು ನನ್ನ ಹೆಸರಿಗೂ ಧಾರ್ಮಿಕವಾದ ಸಂಬಂಧವೂ ಇದೆ. ಹೀಗಾಗಿ ಈ ಕೆರೆಯ ಅಭಿವೃದ್ಧಿಗೆ ಅನುದಾನ ಮಂಜೂರು ಮಾಡಿಸಿದ್ದೇವೆ ಎಂದರು.
ಈ ಕೆರೆ ಕೋಡಿ ಬಿದ್ದಿರೋದ್ರಿಂದ ಸಾಂಪ್ರದಾಯಿಕವಾಗಿ ನಾವೆಲ್ಲ ನಮ್ಮ ಹಿಂದೂ ಸಂಸ್ಕಾರದ ಪ್ರಕಾರ ಏನು ಮಾಡ್ತೇವೆ ಅಂತ ಹೇಳಿದ್ರೆ, ಯಾವುದೇ ಕೆರೆ ಪರಮಾತ್ಮ ಗಂಗೆ ಆಶೀರ್ವಾದದಿಂದ ಒಳ್ಳೆಯ ಮಳೆ ಬಂದು ಕೆರೆ ಕೋಡಿ ಬಿದ್ದಂಥ ಸಂದರ್ಭದಲ್ಲಿ ಆ ಕೋಡಿಗೆ ನಾವು ನಮಸ್ಕಾರವನ್ನ ವಾಪಸ್ ಕೃತಜ್ಞತೆಗಳನ್ನ ಗಂಗೆ ಮಾತೆಗೆ ಸಲ್ಲಿಸೋದು ಅಂತ ಹೇಳಿದ್ರೆ ಅದನ್ನ ಗಂಗಾ ಮಾತಾ ಪೂಜೆ, ಗಂಗೆ ಪೂಜೆ ಅಂತೇಳಿ ಆ ಗಂಗಾ ಮಾತಾ ಪೂಜೆಯನ್ನ ಮಾಡೋದ್ರ ಮುಖಾಂತರ ಆ ಗಂಗೆಗೆ ಕೃತಜ್ಞತೆ ಸಲ್ಲಿಸುವಂತಹ ಕಾರ್ಯಕ್ರಮವನ್ನ ಇವತ್ತು ಮಾಡಿದ್ದು ಬಹುಶಃ ಎಲ್ರಿಗೂ ಸಂತೋಷ ಆಗಿದೆ. ಈ ಒಂದು ಕೆರೆ ಸುಮಾರು 5,000ಕ್ಕೂ ಹೆಚ್ಚು ಹೆಕ್ಟೇರ್ ಕೆರೆಗಳ ಅಚ್ಚುಕಟ್ಟುದಾರಿದ್ದಾರೆ. ಅದರ ಜೊತೆ ಅಧಿಕೃತವಾಗಿ ಇದು 5,000 ಇದ್ರೆ ಅದಲ್ದಲ್ಲೇ ಇನ್ನೂ 5,000 ಜನ ಈ ಕೆರೆ ಅಚ್ಚುಕಟ್ಟುದಾರಿದ್ದಾರೆ. ಹಾಗಾಗಿ ಮಾನ್ಯ ಹಿರಿಯರಾದ ಎಸ್.ಎಲ್. ಭೋಜೇಗೌಡರು ಹೇಳಿದಂತೆ ಈ ಕೆರೆಗೆ ಏನು ಇಲಾಖಾ ಅಧಿಕಾರಿಗಳು ಕೇವಲ ಕೋಡಿ ಪೂಜೆಗೆ ಮಾತ್ರ ಅಲ್ಲ, ವರ್ಷದಲ್ಲಿ 4 ಸಲ ಸ್ವಚ್ಛತೆ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ, ಅಭಿವೃದ್ಧಿನೂ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ. ಖಂಡಿತ ಮಾಡ್ತೇನೆ. ಈ ಕ್ಷೇತ್ರದ ಶಾಸಕನಾಗಿ ಬಹುಶಃ ಅಯ್ಯನ ಕೆರೆ ಅಚ್ಚುಕಟ್ಟುದಾರ ನಾನು ಆಗಿಲ್ಲದೆ ಇದ್ರು ಅಯ್ಯನ ಕೆರೆಗೂ ನನಗೂ ನನ್ನ ಕುಟುಂಬಕ್ಕೂ ಒಂದು ಧಾರ್ಮಿಕವಾದ ಸಂಬಂಧ ಇದೆ. ಅಯ್ಯನ ಕೆರೆಯ ಹೆಸರು ನನ್ನ ಹೆಸರಿನ ಜೊತೆನೇ ಅಯ್ಯ ಜೋಡಿಸಿರೋದ್ರಿಂದ ಈಗಾಗಲೇ ನಾನು ತೂಬು ಮತ್ತು ರಿಪೇರಿಗೆ ಈಗಾಗಲೇ 5 ಕೋಟಿ ಹಣವನ್ನು ಮಂಜೂರು ಮಾಡಿಸಿದ್ದು, ಮಳೆಗಾಲ ಮುಗಿದ ನಂತರ ತೂಬನ್ನ ಮತ್ತು ಏರಿನ ಸುಂದರಗೊಳಿಸುವಂಥ, ಗಟ್ಟಿಗೊಳಿಸುವಂಥ ಕೆಲಸವನ್ನು, ಈ ಚಾನಲ್ನ ಸುಂದರಗೊಳಿಸುವ ಕೆಲಸಕ್ಕೆ 5 ಕೋಟಿಯನ್ನು ಮಂಜೂರು ಮಾಡಿದ್ದೇವೆ. ಇನ್ನೂ ಈ ಜಾಗನ ಹೆಚ್ಚು ಜನ ಬಂದು ನೋಡಬೇಕು. ಇಲ್ಲಿ ಬಲ್ಲಾಳೇಶ್ವರ ದೇವಸ್ಥಾನ ಇದೆ, ಅಲ್ಲಿ ಬಂದು ದೇವರ ಆಶೀರ್ವಾದವನ್ನು ಪಡಿಬೇಕು. ಆ ಕೆರೆಗೂ ಬರಬೇಕು, ಗಂಗಾ ಸ್ನಾನನೂ ಮಾಡಬೇಕು, ಬಲ್ಲಾಳೇಶ್ವರನ ಆಶೀರ್ವಾದವನ್ನು ಪಡೀಲಿಕ್ಕೆ ಎಲ್ಲ ಪರಮ ಪೂಜ್ಯರ ಆಶೀರ್ವಾದದೊಂದಿಗೆ ಭೋಜೇಗೌಡರು ಇಲ್ಲಿರ್ತಕ್ಕಂಥ ಅಚ್ಚುಕಟ್ಟುದಾರರೆಲ್ಲ ಸಹಕಾರದೊಂದಿಗೆ ಅಭಿವೃದ್ಧಿಯನ್ನು ಪಡಿಸ್ತೇವೆ ಅಂತ ಹೇಳ್ತಾ, ಬಹುಶಃ ಏನು ಅಯ್ಯನಕೆರೆ ನೀರಾವರಿ ಅಚ್ಚುಕಟ್ಟುದಾರಿದ್ದಾರೆ, ಅವರ ಜೀವನಾಡಿ ಇದು. ಇದು ದೇವರು ನಾವು ಕೊಡೋದಲ್ಲ, ಪರಮಾತ್ಮ ಕೊಡುವಂಥದ್ದು. ಇದು ಪ್ರಕೃತಿನೇ ಕೊಟ್ಬಿಟ್ಟಿದೆ. ಏಳು ಗುಡ್ಡವನ್ನ ಮುಳುಗಿಸಿರ್ತಕ್ಕಂಥ ಒಂದು ಪ್ರಕೃತಿ ಸೌಂದರ್ಯವನ್ನು ಹೊಂದಿರತಕ್ಕಂಥ ಈ ಕೆರೆ, ಈ ಕೆರೆಯ ಏನು ಇತಿಹಾಸ ಇದೆ.
ನಂತರ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ ಭೋಜೇಗೌಡ, ನಮ್ಮ ಹಿರಿಯರು ಅನಾದಿ ಕಾಲದಲ್ಲಿ ಸ್ಥಾಪನೆ ಮಾಡಿರುವ ಕೆರೆ ಇದಾಗಿದ್ದು ಪ್ರಕೃತಿ ವಿಸ್ಮಯಕ್ಕೆ ಈ ಕೆರೆ ಸಾಕ್ಷಿಯಾಗಿದೆ. ಕೆರೆಯ ವಿಚಾರದಲ್ಲಿ ರೈತರಿಗೂ ಜವಾಬ್ದಾರಿ ಇದೆ. ಎಲ್ಲವನ್ನೂ ಸರ್ಕಾರ ನಿಯಂತ್ರಿಸಲು ಆಗಲ್ಲ. ಹೀಗಾಗಿ ಸ್ಥಳೀಯ ರೈತರು ಕೆರೆ ಹಾಗೂ ಕಾಲುವೆಯನ್ನ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು ಎಂದರು.
ಪ್ರಕೃತಿನೇ ಬಹಳ ಸಹಾಯ ಮಾಡಿರ್ತಕ್ಕಂಥದ್ದು. ಮೂರು ಕಡೆ ಎಲ್ಲೂ ಕೂಡ ಬಂಡು, ಒಂದು ಕಡೆ ಮಾತ್ರ ಬಂಡಿರ್ತಕ್ಕಂಥದ್ದು. ಇಂಥ ನ್ಯಾಚುರಲ್ ಸೋರ್ಸು ಇರ್ತಕ್ಕಂಥ ಕೆರೆ ಮತ್ತೊಂದಿಲ್ಲ. ಇದು ಮದಗದ ಕೆರೆ, ಇವೆಲ್ಲ ಅಂದಿನ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ಕೆರೆ. ಇವತ್ತು ಇದರ ಫಲವನ್ನು ನಾವೆಲ್ಲ ಊಟ ಮಾಡ್ತಾಯಿದ್ದೀವಿ. ನಾವೆಲ್ಲ ನೆಮ್ಮದಿಯ ಬದುಕನ್ನು ಕಾಣ್ತಾಯಿದ್ದೀವಿ. ನಾವೆಲ್ಲ ನೆಮ್ಮದಿಯನ್ನು ಬದುಕನ್ನು ಕಾಣ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ರೈತರು ಇದ್ರ ಬಗ್ಗೆ ಹೆಚ್ಚು ಕಾಳಜಿ ಮಾಡಬೇಕಾಗುತ್ತೆ. ಅಚ್ಚುಕಟ್ಟುದಾರರು ಅವ್ರದ್ದು ಕೂಡ ಜವಾಬ್ದಾರಿ ಇದೆ. ಎಲ್ಲವನ್ನೂ ಸರ್ಕಾರ ನಿರ್ವಹಿಸೋಕ್ಕಾಗೋದಿಲ್ಲ. ಈಗ ಅನೇಕ 5 ಚಾನಲ್ಗಳಿದೆ. 5 ಚಾನಲ್ಗಳಲ್ಲಿ ಇವತ್ತು ನೀರು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಮನೆಗೊಂದು ಆಳು ಅಂತ ನಾವು ಮುಂಚೆ ಮಾಡ್ತಾಯಿದ್ವು ಹಳ್ಳೀಲಿ. ಏನರಪ್ಪ ಮನೆಗೊಂದು ಆಳು ಅಂತ ಕರಿತಾಯಿದ್ವು ಸ್ವಾಮೀಜಿ.
ಗುದ್ಲಿ ತಗೊಂಡು.
ಮನೆಗೊಂದು ಆಳು, ನಾನು ಹೋಗಿಲ್ಲ ಅಂದರೆ ನಾನೊಂದು ಆಳಿನ ಇದು ಕೊಡಬೇಕು, ಇಲ್ಲ ಬರಬೇಕು. ಮನೆಗೊಂದು ಆಳು ಹೋಗಿ ಆ ಕಾಲುವೆಗಳನ್ನ ಅಚ್ಚುಕಟ್ಟು ಮಾಡ್ತಕ್ಕಂಥದ್ದು, ಮಡಬಾಯಿಗಳನ್ನ ಅಚ್ಚುಕಟ್ಟಾಗಿ ನೋಡ್ಕೊತಕ್ಕಂಥದ್ದು, ಆ ವ್ಯವಸ್ಥೆ ಇತ್ತು. ಇವತ್ತು ಏನಿಲ್ಲ. ಇವತ್ತು ನೀರು ಬಿಟ್ಟರೆ ನೀರು, ಕೆರೆ ನೀರನ್ನು ಕನಿಷ್ಠ ಇದನ್ನು ಈ ಕರೆಕ್ಟಾಗಿ ಬಳಕೆ ಮಾಡಿದರೆ 5 ಹದ ಮಾಡ್ಬೋದು. ಇವತ್ತು 3 ಅದಕ್ಕೆ ಕ್ಲೋಸ್ ಆಗೋಗುತ್ತೆ, 2 ಅದಕ್ಕೆ ಕ್ಲೋಸ್ ಆಗೋಗುತ್ತೆ. ಮದಗದ ಕೆರೆ ಒಂದೇ ಅದಕ್ಕೆ ಕ್ಲೋಸ್ ಆಗೋಗುತ್ತೆ. ಇದೆಲ್ಲ ಯಾಕೆ? 5 ಹದ ನೀರಿನ ಬೆಲೆ ನಾವು ಹನಿ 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 ನೀರಿನ ಬೆಲೆ ನಾವು ತಿಳಿಬೇಕಾಗ್ತದೆ ಇವತ್ತು. ಹಾಗಾಗಿ ಆ ಕೆಲಸ ಅಚ್ಚುಕಟ್ಟುದಾರರು ಭಾಳ ಜಾಗೃತಿ ಆಗಬೇಕಾಗ್ತದೆ ಮುಂದಿನ ದಿನಗಳಲ್ಲಿ. ನಮ್ಮ ಜೀವಾಳ ಇದು, ನಮ್ಮ ಜೀವಾಳ ಇರ್ತಕ್ಕಂಥ ಸಂದರ್ಭದಲ್ಲಿ ಇದನ್ನು ಭಾಳ ಅತ್ಯಂತ ಅಚ್ಚುಕಟ್ಟಾಗಿ ನೋಡ್ಕೋಬೇಕು. ನೀರಾವರಿ ಇಲಾಖೆಯವರಿದ್ದಾರೆ, ಕ್ಷೇತ್ರದ ಶಾಸಕರ ತಮ್ಮಯ್ಯನವರಿದ್ದಾರೆ. ದಯಮಾಡಿ ನೀರಾವರಿ ಇಲಾಖೆಯವರು ನೀವು ಬಾಳಾಳೆ ಇದಕ್ಕೆ ಬಾಗಣ ಕೊಡೋ ಅಂಥ ಸಂದರ್ಭದಲ್ಲಿ ಬಂದು ಈ ಕೆರೆನ ಅಚ್ಚುಕಟ್ಟು ಮಾಡಬೇಡಿ. ನಿಮಗೆ ಕೆರೆ ಮೇಂಟೆನೆನ್ಸ್ ಅಂತ ಸರ್ಕಾರ ದುಡ್ಡು ಕೊಡುತ್ತೆ. ನೀವು ಯಾಕೆ ಆ ಕೆರೆ ಮೇಂಟೆನೆನ್ಸನ್ನು ಪ್ರತಿ 2 ತಿಂಗಳು 3 ತಿಂಗಳಿಗೆ ಒಂದು ಸರಿ ನೀಟಾಗಿ ಎಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ? ಚಾನಲ್ಗಳು ಯಾಕೆ ಕ್ಲೀನ್ ಮಾಡೋಕ್ಕಾಗಲ್ಲ? ಚಾನಲ್ಗಳೆಲ್ಲ ಜೆಂಡು ಬಳ್ಕೊಂಡು ಕೂತಿದ್ದಾವೆ. ಈಸಿ ಫ್ಲೋ ಆಗಬೇಕಲ್ಲ, ಸಿಮೆಂಟಲ್ಲಿ ಮಾಡಿರ್ತಕ್ಕಂಥದ್ದು. ಇವತ್ತು ಈ ಕೆರೆಗೆ ಬುದಿ ಧರ್ಮೇಗೌಡರು ಫಸ್ಟು ಈ ಕೆರೆಗೆ ಬರ್ತಕ್ಕಂಥ ಸಕರಾಪಟ್ಟಣ ಭಾಗದಲ್ಲಿ ಟಾರ್ ಹಾಕ್ಸಿದ್ದು ನಮ್ಮ ತಂದೆಯವರು ಶಾಸಕರಾದಂಥ ಸಂದರ್ಭದಲ್ಲಿ ಲಕ್ಷ್ಮೀನವರು. ನಂತರ ಎರಡೂ ಕಡೆಯಿಂದ, ಚಿಕ್ಕಮಗಳೂರು ಕಡೆಯಿಂದ ಸಕರಾಪಟ್ಟಣ ಕಡೆಯಿಂದ ಬರೋದಕ್ಕೆ ಸುಮಾರು 15 ಕೋಟಿ ರೂಪಾಯಿ ವೆಚ್ಚದಲ್ಲಿ ಧರ್ಮೇಗೌಡರು ಅದನ್ನು ಟಾರನ್ನ ಅಭಿವೃದ್ಧಿ ಮಾಡಿದರು. ಇವತ್ತಿನವರೆಗೂ ಯಾರೂ ಅದನ್ನು ಮಾಡೋಕ್ಕಾಗಿಲ್ಲ. ಅಂದರೆ ಆವತ್ತು ಧರ್ಮೇಗೌಡರು ತೋಟ ಇದೆ ಅದಕ್ಕೆ ಮಾಡಿದರು ಅಂತ ಆಪಾದನೆ ಕೂಡ ಮಾಡಿದರು. ಇವತ್ತು ಸಾವಿರಾರು ಜನ ತಿರುಗ್ತಾ ಇದ್ದಾರಲ್ಲ ಆ ರೋಡಲ್ಲಿ, ಯಾರು ತಿರುಗ್ತಾ ಇದ್ದಾರೆ? ನಾನಿವತ್ತು ಅದು ರಾಜಕೀಯ ಮಾಡೋಕ್ಕೆ ಹೋಗೋದಿಲ್ಲ. ಅಂದರೆ ನಾ ಈಗ ಇಲ್ಲಿ ಕೆರೆ ಬಂಡು ನೀರು ಹೋಗ್ತಿತ್ತು, ಇಲ್ಲಿ ಪೋಲಾಗ್ತಿತ್ತು. ಕಳೆದ ಬಾರಿ ನಾನು ಹೆಚ್ಚು ಕಮ್ಮಿ 5 ಕೋಟಿ ರೂಪಾಯಿ ದುಡ್ಡು ಕೊಡಿಸ್ದೆ ನಾನು. ನೀರಾವರಿ ಮಂತ್ರಿ ಇದ್ದಾಗ, ಪುಟ್ಟರಾಜು ಮಂತ್ರಿ ಇದ್ದಾಗ ನಾನು 5 ಕೋಟಿ ಕೊಡಿಸಿ ಆ ಬಂಡು ಚಾನಲ್ಗಳಿಗೆ ಅಚ್ಚುಕಟ್ಟು ಮಾಡೋಕ್ಕೆ ಕೊಡಿಸ್ದೆ. ಕೆಲಸದ ಬಗ್ಗೆ ಕ್ವಾಲಿಟಿಯ ಕೆಲಸ ಮಾಡಿರಿ ಅಂತ ಹೇಳಿದ್ದು. ನಮ್ಗೆ ಯಾವ ಕಾಂಟ್ರಾಕ್ಟ್ರು ಇನ್ನೊಂದು ನಮ್ಗೆ ಯಾವುದೂ ಅಭ್ಯಾಸ ಇಲ್ಲ. ಈ ರೋಡ್ ಮಾಡಿದ್ದು ಯಾವ ಕಾಂಟ್ರಾಕ್ಟ್ ಮಾಡಿದರು ಏನು ಮಾಡಿದರು ಅಂತ ಹೇಳಲಿಲ್ಲ. ಬಟ್ ದುಡ್ಡು ಕೊಡಿಸೋಂಥ ಜವಾಬ್ದಾರಿ. ಹಾಗಾಗಿ ತಮ್ಮಯ್ಯನವರು ಅಚ್ಚುಕಟ್ಟುದಾರರು ಅಲ್ದಿದ್ರು ಶಾಸಕರಿದ್ದಾರೆ. ಹಾಗಾಗಿ ದಯಮಾಡಿ ಈ ಕೆರೆ ಬಗ್ಗೆ ನಿಮ್ಮದು ಒಂದು ಕಣ್ಣು ಇರಲೇಬೇಕು. ಈ ಇಲ್ಲಿನ ಎಲ್ಲ ಸುತ್ತಲ ಹತ್ತಾರು ಹಳ್ಳಿ ಗ್ರಾಮಸ್ಥರು ಕುಡಿಯೋ ನೀರಿನಿಗೆ ಮತ್ತು ನೀರಾವರಿಗೆ ಇರ್ತಕ್ಕಂಥ ಸಲ ಈ ಕೆರೆಯ ಅಭಿವೃದ್ಧಿಗೆ ತಾವು ದಯಮಾಡಿ ವಿಶೇಷವಾದಂಥ ಫಂಡನ್ನು ತಂದುಕೊಟ್ಟು ಈ ಭಾಗದ ಜನರಿಗೆ ಕೀರ್ತಿ ಪಾತ್ರ ಆಗಬೇಕು. ನೀರಾವರಿ ಇಲಾಖೆಯವರು, ಇಂಜಿನಿಯರ್ಗಳು, ನೀವು ಬೇಜವಾಬ್ದಾರಿ ತೋರಿಸ್ಬೇಡಿ. ದಯವಿಟ್ಟು ನೀವು ಜವಾಬ್ದಾರಿಯಿಂದ ಕೆಲಸ ಮಾಡಿ. ಇಲ್ಲಿ ನೀರಾವರಿ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಸಲ ಇಲ್ಲಿ ಏನಂತ ದುಡಿಮೆ ಬರಲ್ಲ ಬುದ್ಧಿ, ದುಡಿಮೆ ಬರಲ್ಲ ಅಂತಾರೆ, ಇಲ್ಲಿ ಹೋಗ್ತಾರೆ ಇಂಜಿನಿಯರ್ಗಳು ಬೇರೆ ಕಡೆ. ದುಡಿಮೆ ಬರದೇ ಇದ್ದರೂ ಕೂಡ ಜನರ ಹಿತದೃಷ್ಟಿಯಿಂದ ನೀವು ಜವಾಬ್ದಾರಿಯಲ್ಲಿ ಕೆಲಸ ಮಾಡಬೇಕು ಅಂತ ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ಹೇಳೋಕ್ಕೆ.